ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ
ಇಂದಿನ ರವಿವಾರದಂದು ರಾಜ್ಯದ ವಿವಿಧೆಡೆ ಪ್ರೀ ಕೋಚಿಂಗ್ ಹಾಗೂ ವಿವಿಧ ಪರೀಕ್ಷೆಗಳು ನಡೆಯುವುದರಿಂದ ಕೆಲವೊಂದು ಜನ ವಿದ್ಯಾರ್ಥಿಗಳು ಇಲ್ಲಿ ಅಬ್ಸೆಂಟ್ ಆಗಿದ್ದಾರೆ.
ನಾನು ಕೊಡೋ ಸಂದೇಶ ಏನಂದರೆ, ನೀವು ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳಾಗಿ, ಅಭಿಮಾನಿಗಳಾಗಬೇಡಿ.
ಅವರಿಗೆ ತಮ್ಮ ಸ್ವಜಿಲ್ಲೆಯಲ್ಲಿ ತಮ್ಮ ತಮ್ಮ ಜಿಲ್ಲೆಯಲ್ಲಿಯೇ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ದಿನಾಂಕವನ್ನು ಅತ್ಯಂತ ಶೀಘ್ರದಲ್ಲೇ ನಿಗದಿ ಮಾಡಲಾಗುವುದು.
ಅಭಿಮಾನಿಗಳಿಗೂ ಅನುಯಾಯಿಗಳಿಗೂ ಭಾಳ ಡಿಫ್ರೆನ್ಸ್ ಇದೆ. ಕೋಟಿ ಕೋಟಿ ಅಭಿಮಾನಿಗಳಿದ್ದಾರೆ ದೇಶದಲ್ಲಿ, ಆದರೆ ಅನುಯಾಯಿಗಳು ಕಡಿಮೆ ಇದ್ದಾರೆ.
ಈಗ ಚಾಮರಾಜನಗರ ಜಿಲ್ಲೆಯ ಸುಜಾತ ಇ ಅವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಳ್ಬೇಕು.
ಅಂದರೆ ಅವರ ರಥವನ್ನು ಮುನ್ನಡೆಸುವಂಥ ಅನುಯಾಯಿಗಳಾಗಬೇಕು. ಆ ನಿಟ್ಟಿನಲ್ಲಿ ಪ್ರಾಮಾಣಿಕತೆ ಇರಬೇಕು, ಭ್ರಷ್ಟಾಚಾರ ಮಾಡಬಾರ್ದು.
ಜಿಲ್ಲಾ ಸಂಚಾಲಕರು ಆ ಒಂದು ಪ್ರಶಸ್ತಿ ಬಹುಮಾನ ಬಹುಮಾನದಲ್ಲಿ ಶಾಮೀಲಾಗಬೇಕು.
ಮುಂದೆ
ಅದೇ ರೀತಿಯಾಗಿ ಮುಂದಿನ ಜಿಲ್ಲೆ ಕೊಪ್ಪಳ.
ಸಮಾಜವನ್ನು ಪರಿವರ್ತನೆ ಮಾಡೋ ದಾರಿಯಲ್ಲಿ ಹೋಗಬೇಕು. ಜೊತೆಗೆ ಜಾತಿ ಮುಕ್ತ ಸಮಾಜಕ್ಕಾಗಿ ನೀವು ಹೋರಾಟ ಮಾಡಬೇಕನ್ನೋ ಸಂದೇಶ.
ಕೊಪ್ಪಳ ಜಿಲ್ಲೆಯ ಪ್ರಥಮ ಬಹುಮಾನವನ್ನು ಶರಣಬಸವ ಅವರು, ದ್ವಿತೀಯ ಜಿಲ್ಲೆಯನ್ನು ಹಣಮೇಶ್ ಅವರು.
ತುಂಬಾ ಒಳ್ಳೆ ಕೆಲಸವನ್ನ ಮಾಡಿದೆ. ಅಂಬೇಡ್ಕರ್ ಅವರದ್ದೇ ಕೊಡದು ನಡೆದಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹುಮಾನ ಕೊಡೋ ಕೆಲಸಕ್ಕೆ ಭಾಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ವಿದ್ಯಾರ್ಥಿಗಳಲ್ಲಿ ಮನವಿ, ಆ ಮುಗ್ಧ ಮಕ್ಕಳಿವೆ ಇವತ್ತು. ಈಗ ಅರಳ್ತಾ ಇರುವಂತ ಮಕ್ಕಳು ಮುದುಡೋಗ್ಬಾರ್ದಾಗಿದೆ. ಇವತ್ತು ಅರಳುವ ಹೂಗಳನ್ನು ಮುದುಡಿಸುವಂತ ದುಷ್ಟಶಕ್ತಿಗಳು ಹೆಚ್ಚಾಗ್ತಾ ಇದೆ. ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ದೇವರುಗಳ ಹೆಸರಿನಲ್ಲಿ ದೇಶವನ್ನು ಒಡೆಯುವಂತ ಕೆಲಸವನ್ನ ನಡೀತಾ ಆರಂಭ ಆಗ್ತಾ ಇದೆ. ಸಂವಿಧಾನದ ಪಿತೃಗಳ ಆಶಯಕ್ಕೆ ಕೊಳ್ಳಿ ಹಿಡಿಯುವಂತ ಕೆಲಸವನ್ನ ಕೆಲವು ವಿಚಿತ್ರಕಾರಿ ಶಕ್ತಿಗಳು ಮಾಡ್ತಾ ಇವೆ.
ಕೊಪ್ಪಳ ಜಿಲ್ಲೆಯ ಶರಣಬಸವ, ಹಣಮೇಶ್ ಹಾಗೂ ಲಕ್ಷ್ಮೀ ಭೋವಿ ಅವರು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪಡೆದುಕೊಳ್ಬೇಕು.
ಭಾರತ ಭಾರತೀಯರ ಭಾರತವಾಗಿ ಉಳಿಬೇಕಾಗಿದೆ.
ಮುಂದಿನ ಜಿಲ್ಲೆ ಗದಗ ಜಿಲ್ಲೆ.
ಭಾರತ ಶ್ರಮಿಕರ, ಬಡವರ, ನೊಂದವರ, ಮಹಿಳೆಯರ ಭಾರತ ಆಗ್ಬೇಕಾಗಿದೆ.
ಗದಗನಿಂದ ವಿನೋದ್ ಗೌಡಕ್ಕೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಕವಿತಾ ಎಸ್ ವಿ, ತೃತೀಯ ಬಹುಮಾನ ರೂಪಾ ಸಿ ಗೂಳೂರು.
ಜಾತಿ ಮುಕ್ತ, ವರ್ಗ ಮುಕ್ತ ಭಾರತ ಆಗ್ಬೇಕಾಗಿದೆ. ಬುದ್ಧ ಭಾರತ ಆಗ್ಬೇಕಾಗಿದೆ.
ಇದರ ಪರವಾಗಿ ಕವಿತಾ ಅವರು ಬಂದಿದ್ದಾರೆ.
ಈ ನೆಲೆಯಲ್ಲಿ ಎಲ್ಲರೂ ಪ್ರಜ್ಞಾವಂತರಾಗಿ ಸಂವಿಧಾನವನ್ನು ಉಳಿಸುವಂತ ಕೆಲಸವನ್ನ ಭಾರತದ ಎಲ್ಲರೂ ಮಾಡಬೇಕಾಗಿದೆ.
ಮತ್ತು ಸತ್ಯ ಅವರು ಬಂದು ವೇದಿಕೆಯ ಮೇಲೆ ಬಂದು ಪ್ರಶಸ್ತಿಯನ್ನು ಪಡೆದುಕೊಳ್ಬೇಕು. ಇನ್ನು ಉಳಿದವರು ತಮ್ಮ ಅನಿವಾರ್ಯ ಕಾರಣಗಳಿಂದ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲಾಗಿರುವುದಿಲ್ಲ.
ಏಕೆಂದ್ರೆ ಮುಸ್ಲಿಮ್ಗೆ ಕುರಾನ್ ಇದ್ರೆ, ಕ್ರಿಶ್ಚಿಯನ್ಗೆ ಬೈಬಲ್ ಇದ್ರೆ, ಹಿಂದೂಗಳಿಗೆ ಭಗವದ್ಗೀತೆ ಇದ್ರೆ, ಸಮಸ್ತ ಭಾರತೀಯರಿಗೆ ಇರುವಂತ ಪವಿತ್ರ ಗ್ರಂಥ ಬಂದು ಸಂವಿಧಾನ ಆಗಿದೆ.
ಈ ಒಂದು ವಿಶೇಷ ಸೂಚನೆ ಇದೆ. ದಲಿತ ವಿದ್ಯಾರ್ಥಿ ಪರಿಷತ್ನ ತಮ್ಮ ಕಾರ್ಯವೈಖರಿಗಳು ಯಾರಿಗಾದ್ರೂ ಇಷ್ಟ ಆಗಿದ್ರೆ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ತಮ್ಮ ಜಿಲ್ಲೆಯ ವಿವಿಧೆಡೆಗೆ ಹಾಗೂ ರಾಜ್ಯದ ವಿವಿಧೆಡೆಗೆ ತಮ್ಮ ಒಂದು ಕಾರ್ಯವೈಖರಿಯನ್ನ ಎಚ್ಚರಿಸಲು ಜೈ ಡಿ ವಿ ಎನ್ನುವ ಒಂದು ಸ್ಕ್ಯಾನರ್ ಇದೆ.
ಆ ಸಂವಿಧಾನ ಉಳಿಸುವಂತ ಕೆಲಸ ಎಲ್ಲರ ಕೆಲಸ ಆಗ್ಬೇಕಾಗಿದೆ. ವಿದ್ಯಾರ್ಥಿಗಳದ್ದು ಆಗ್ಬೇಕಾಗಿದೆ, ನಮ್ಮ ನಿಮ್ಮೆಲ್ಲರ ಕೆಲಸ ಆಗ್ಬೇಕಾಗಿದೆ. ಒಟ್ಟಾರೆ ಭಾರತ ಭಾರತೀಯರ ಭಾರತ ಆಗ್ಬೇಕಾಗಿದೆ.
ಅಲ್ಲಿ ತಮ್ಮ ದೇಣಿಗೆಯನ್ನ ಸಲ್ಲಿಸಬಹುದು.
ಯಾವುದೋ ಸನಾತನ ಧರ್ಮದ ಭಾರತ ಆಗ್ಬಾರ್ದು ಅಂತ ನಮ್ಗೆ.
ಅದರ ಜೊತೆಗೆ ಮಂಡ್ಯ ಜಿಲ್ಲೆಯ ಶಿವಲಿಂಗಯ್ಯ ಬಿ ಆರ್,
ಉದ್ದೇಶ ಏನು, ಹಿನ್ನೆಲೆ ಮತ್ತು ಉದ್ದೇಶ.
ದಲಿತ ವಿದ್ಯಾರ್ಥಿ ಪರಿಷತ್ತು ರಾಜ್ಯದಲ್ಲಿ ವಿದ್ಯಾರ್ಥಿ ಯುವಜನರ ಭವಿಷ್ಯದ ದೃಷ್ಟಿಯಿಂದ ಕಟ್ಟಬಹುದಾಗಿರ್ತಕ್ಕಂಥ ಚಳುವಳಿ ಮತ್ತು ಅವ್ರ ಜೀವನ ಮತ್ತು ದೇಶವನ್ನು, ದೇಶದಲ್ಲಿರ್ತಕ್ಕಂತಹ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಯುವಜನರನ್ನ ತಯಾರು ಮಾಡಲಿಕ್ಕೆ ಕಟ್ಟಿರ್ತಕ್ಕಂಥ ಒಂದು ಸಂಘಟನೆ.
ಅಭಿಷೇಕ್ ಎಂ ಜೆ, ರಾಜ್ಯದ ಜಿಲ್ಲೆ.
ಈ ಸಂಘಟನೆಯ ಉದ್ದೇಶ ಕೇವಲ ಬೀದಿ ಹೋರಾಟಗಳ ಜೊತೆ ಜೊತೆಗೇನೆ ಏನಪ್ಪಾ ಅಂತಂದ್ರೆ ಒಂದು ರಿಯಾಕ್ಷನ್ ಮೂವ್ಮೆಂಟ್ ಜೊತೆಲೆ ಪ್ರೋ ಆಕ್ಷನ್ ಮೂವ್ಮೆಂಟ್ ಕಟ್ಟಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಸತತವಾಗಿ ಇಪ್ಪತ್ತು ವರ್ಷಗಳ ಕಾಲ ನಾವು ಆಂತರಿಕವಾಗಿ ತಯಾರಿ ಮಾಡಿಕೊಂಡು ಸಮಾಜದ ಮುಂದೆ ಬಂದಿದ್ದೀವಿ.
ಮಂಡ್ಯ ಜಿಲ್ಲೆಯ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ವಿಜೇತರಿಗೆ ಧನ್ಯವಾದಗಳು. ಮುಂದಿನ ಜಿಲ್ಲೆ ಬಾಗಲಕೋಟೆ. ಬಾಗಲಕೋಟೆ ಜಿಲ್ಲೆಯ ಪ್ರಥಮ ಬಹುಮಾನ ವಿಜೇತರು ಹನುಮಂತ್ ಗಡ್ಡಿ, ದ್ವಿತೀಯ ಬಹುಮಾನ ದೊಡ್ಡಬಸಮ್ಮ, ತೃತೀಯ ಬಹುಮಾನ ಶ್ರೀದೇವಿ ಕೊಚ್ಚಿ.
ಈಗ ಬಂದಿರತಕ್ಕಂಥ ಯಾಕೆ ನಾವು ಅನಿವಾರ್ಯವಾಗಿ ಸಮಾಜದ ಮುಂದೆ ಬರಬೇಕಾಯ್ತಪ್ಪ ಅಂತಂದ್ರೆ, ಈಗ ಭಾರತ ದೇಶಕ್ಕೆ ದೊಡ್ಡ ಗಂಡಾಂತರವನ್ನು ತಂದುಕೊಡ್ತಕ್ಕಂತಹ ದೊಡ್ಡ ಕೆಟ್ಟ ಶಕ್ತಿಗಳು ಭಾರತ ದೇಶದ ಆಡಳಿತ ಆಡಳಿತ ವ್ಯವಸ್ಥೆಯಲ್ಲಿ ಬಂದು ಕುಳಿತುಕೊಂಡಿರೋ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಸಜ್ಜುಗೊಳ್ಳದೇ ಇದ್ರೆ, ವಿದ್ಯಾರ್ಥಿಗಳು ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂದಿನ ದಿನಮಾನದಲ್ಲಿ ಶಿಕ್ಷಣ ಮತ್ತು ಇವೆಲ್ಲವೂ ಕೂಡ ಈಗಾಗಲೇ ವ್ಯಾಪಾರೀಕರಣಗೊಂಡಿರ್ತಕ್ಕಂಥ ಈ ದೇಶದಲ್ಲಿ, ಈ ವ್ಯವಸ್ಥೆಯಲ್ಲಿ ಅವುಗಳನ್ನು ಬಿಡುಗಡೆಗೊಳಿಸಬೇಕಾಗಿದೆ.
ಇದರಲ್ಲಿ ದ್ವಿತೀಯ ಹಾಗೂ ತೃತೀಯ ಬಹುಮಾನ ವಿಜೇತರು ನಮಗೆ ಬಂದಿಲ್ಲ. ಪ್ರಥಮ ಪ್ರಥಮ ಬಹುಮಾನ ಹನುಮಂತ್ ಗಡ್ಡಿ.
ಶಿಕ್ಷಣ ಸರ್ವರಿಗೂ ಕೂಡ ಉಚಿತ ಮತ್ತು ಕಡ್ಡಾಯವಾಗಿ ಸಿಗಬೇಕಾಗಿರ್ತಕ್ಕಂಥ ಸಿಗಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ಸಂವಿಧಾನ ಖಂಡಾಖಂಡಿತವಾಗಿ ವಾದ ಮಾಡ್ತದೆ.
ಬಾಗಲಕೋಟೆ ಜಿಲ್ಲೆಯ ಪ್ರಥಮ ಬಹುಮಾನ ಹನುಮಂತ್ ಗಡ್ಡಿ,
ಆದರೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿರ್ತಕ್ಕಂಥ ರಾಜಕಾರಣಿಗಳಾಗಿರ್ಬೋದು, ಅದನ್ನು ನಿರ್ವಹಿಸ್ತಕ್ಕಂಥವ್ರಾಗಿರ್ಬೋದು, ಜನರಿಗೆ ಉಚಿತವಾಗಿ ಶಿಕ್ಷಣ ಸಿಗಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡ್ತಾ ಇಲ್ಲ. ಅದನ್ನ ಅದನ್ನ ಕಡೆ ಖಂಡಿಸಿ ನಾವು ದಲಿತ ವಿದ್ಯಾರ್ಥಿ ಪರಿಷತ್ತನ್ನ ಸಾಂಸ್ಥಿಕ ಮಟ್ಟದಲ್ಲಿ ಕಟ್ಟಿಕೊಂಡು ದೇಶದಲ್ಲಿ ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರನ್ನ ಕುರಿತು ಓದಲಿಕ್ಕೆ ವಿದ್ಯಾರ್ಥಿ ಯುವಜನರನ್ನ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ನಾವೇನಪ್ಪಾ ಅಂತಂದ್ರೆ ಪ್ರತಿ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನಿಟ್ಟು ಐದು ಲಕ್ಷ ಹತ್ತು ಲಕ್ಷ ಬಹುಮಾನಗಳನ್ನು ಘೋಷಣೆ ಮಾಡಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿಜೇತರಾಗಿರ್ತಕ್ಕಂಥವ್ರಿಗೆ ಈ ರೀತಿ ಬಹುಮಾನವನ್ನು ಕೊಟ್ಟು ಅವರನ್ನು ಗೌರವಿಸುವಂತ ಕೆಲಸವನ್ನ ಪ್ರತಿ ವರ್ಷ ಮಾಡ್ತೇವೆ. ಈ ಮೂಲಕವಾದರೂ ವಿದ್ಯಾರ್ಥಿ ಯುವಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನವನ್ನ ತಿಳಿದುಕೊಳ್ಳುವಂತ ಕೆಲಸ ಮಾಡಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಎಲ್ಲರ ಬಳಗ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ದಲಿತ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಸಮ್ಮೇಳನ. ಈ ರಾಜ್ಯ ಸಮ್ಮೇಳನದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ವಿಜೇತರಿಗೆ ಬಹುಮಾನವನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಮಾನದಲ್ಲಿ ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ತಯಾರಿಯನ್ನು ಮಾಡ್ತೇವೆ. ಈ ತಯಾರಿ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಷ್ಟೇ ಸೀಮಿತವಾಗಿರದೆ ಅಂಬೇಡ್ಕರ್ ಅವರ ಕುರಿತು ಅಂಬೇಡ್ಕರ್ ರಾತ್ರಿ ಶಾಲೆಗಳನ್ನ ಸುಮಾರು ನೂರು ರಾತ್ರಿ ಶಾಲೆಗಳನ್ನ ರಾಜ್ಯದಲ್ಲಿ ನಡೆಸ್ತಾ ಇದ್ದೇವೆ. ಅದೇ ರೀತಿ doctor Baba Saheb Ambedkar law forum ಅಂತಕ್ಕಂಥ ಒಂದು ಜುಡಿಷಿಯಲ್ ಕಟ್ಟುವಂತ ಕೆಲಸವನ್ನು ಕೂಡ ನಾವು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಈಗ ಬೇರೆ ಬೇರೆ ವಿವಿಧ ರಂಗಗಳಲ್ಲಿ ಇರ್ತಕ್ಕಂತಹ ನ್ಯೂನ್ಯತೆಗಳನ್ನು ಹುಡುಕಿ ಆ ನಿಟ್ಟಿನಲ್ಲಿ ಶೋಷಿತ ಸಮುದಾಯಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ದಲಿತ ವಿದ್ಯಾರ್ಥಿ ಪರಿಷತ್ತು ಮಾಡಿಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ